ಕೇಸು ಕೂಡ ಇದೆ, ಸಾಕಷ್ಟು ಕೇಸ್ಗಳಾಗ್ತದೆ.
ನಾವು ನೋಡ್ರಿ, ನಮ್ಮ ಸರ್ಕಾರ ಇದ್ದಾಗ ಕಾನೂನು ಭಾಳ ಗಟ್ಟಿ ಇಟ್ಟಿದ್ವಿ. ಇವತ್ತೇನಾಗಿ ನಾವು ವಿಜಾಪುರ ಜನರಿಗೂ ವಿನಂತಿ ಮಾಡ್ಕೋತೀನಿ, ನಿಮ್ಮ ಆಸ್ತಿ ಪಾಸ್ತಿನ ದ ತಿಂಗಳಿಗೊಮ್ಮೆ ನೀವು ಉತ್ತಾರ ತೆಗಿಬೇಕು. ತಿಂಗಳಿಗೊಮ್ಮೆ ನೀವು ಸಿಟಿ ಸರ್ವೇದಾಗ ಹೋಗಿ ನಿಮ್ದು ಐತೋ ಇಲ್ಲೋ ನೋಡೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಭಾಳ ದೊಡ್ಡ ದೊಡ್ಡ ಭಾಷಣ ಮಾಡೋಂಥ ಒಬ್ಬೊಬ್ಬರು ವಕಫದಾಗ ಆಸ್ತಿ ಬರ್ಕೊಂಡು ಒಬ್ಬ ಹಿಂದೂಗೆ ಮಾಡ್ಯಾರ ವರ್ಗಾವಣೆ. ಎಲ್ಲ ಅದಾವ ದಾಖಲೆಗಳು. ಅವರೆಲ್ಲ ಹಿಂದೆ ಏನಿತ್ತು ನಾ ಎಂ ಬಿ ಪಾಟೀಲ್ರಿಗೆ ಹೇಳೀನಿ, ಇದೇ ರೀತಿ ಮುಂದುವರೆದ್ರೆ ಭಾಳ ಕೆಡ್ತೈತಿ. ನಿಮ್ಮ ಸುತ್ತಮುತ್ತಲ ಏನದ ಅಲ್ಲ, ಅದನ್ನೂ ಒಮ್ಮೆ ನೀವು ಇದು ಮಾಡದೇ ಇದ್ರೆ ಪೂರ್ತಿ ಎಂ ಬಿ ಪಾಟೀಲ್ ಅದ್ರಾಗ ಹೆಸರು ಹಾಳು ಮಾಡ್ಕೋತಾರೆ. ಅವ್ರಿಗೆ ಹೇಳ್ತೀನಿ, ಅಂಥವ್ರನ್ನೆಲ್ಲ ದೂರ ಇಡಬೇಕು. ನಿಮ್ಮ ಸುತ್ತಮುತ್ತಲೇ ಅದಾರ, ನಂಬಲ್ಲೆಲ್ಲ ಅವ್ರ ರೆಕಾರ್ಡ್ಗಳದಾವು. ಇದೇ ರೀತಿ ಆದ್ರೆ ಜನರಿಗೆ ಒಂದು ಭಯ ಬಂದ್ಬಿಟ್ಟೈತಿ. ಇವತ್ತು ನಾನು ಆಸ್ತಿ ನನ್ನ ಪ್ಲಾಟ್ ಒಬ್ಬ ಅಮೇರಿಕಾದಾಗ ಒಬ್ರು ಕುಲಕರ್ಣಿ ಅಂತ ನಮ್ಮ ಕಿರಣ್ ಪಾ ಪಾಟೀಲ್ ಬಲ್ಲಿ ಐತೆ ದಾಖಲೆ, ಎಲ್ಲದ ಕಿರಣ. ಸೊ ಅವರು ನನಗೆ ಬಹುಶಃ ಅಮೇರಿಕಾದಾಗ ಫೋನ್ ಮಾಡಿದ್ರು ನನಗೆ. ಒಂದು ನಮ್ಮ ಅಟಲ್ ಬಿಹಾರಿ ಸಾರಿ ಇದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮಾರ್ಗದಾಗ ಅದು ಯಾವ ಹೋಟೆಲ್ ಐತಲ್ರಿ ದೊಡ್ಡದು, ಇಲ್ಲ
Town palace town palace
town palace, town ಪ್ಯಾಲೇಸ್ಗೆ ಹತ್ತಿದ್ದು ಒಂದು ಎಷ್ಟೇ ಎಷ್ಟಪ್ಪ ಅದು, ಅದು Kiran car sixty by hundred ಒಂದು ಅವ್ರಿಗೆ ಗುರ್ತಿಲ್ಲಾರ್ದೇ ಒಬ್ಬ ಅವನು ಮಾನ್ಯ ಅದನ್ನೆಲ್ಲ ಮಾಡಿಸ್ಕೊಟ್ಟಿನ ಅವ್ರಿಗೆ.
sixty by hundred.
ತನಿಖೆಯಾಗಿ ಹೌದು ಇದು ಹಿಂಗೆ ಅವ್ರ ಸಹಿ ಇಲ್ಲಾರ್ದೇ ಇದು ಮಾಡಿದ್ದು ಇದು ಅಂತೇಳಿ ಮೊನ್ನೆ ತನಿಖೆಯಾಗಿ ಇವತ್ತು ಡಿ ಸಿ ಅವರಿಗೂ ಕೊಟ್ಟಿವಿ ಅದನ್ನು. ನಮ್ಮ ಕಿರಣ್ ಪಾಟೀಲ್ ಒಯ್ದು ಕೊಟ್ಟ.
ಈಗ ಇದಕ್ಕೆ ಇಲ್ಲಿ ಇರ್ತಕ್ಕಂಥ ಸಬ್ ರಿಜಿಸ್ಟ್ರೇ ಕಾರಣ, ಇಲ್ಲಿ ಇರ್ತಕ್ಕಂಥ ಆಂತರಿಕವಾಗಿ ಎಲ್ಲ ಸಬ್ ರಿಜಿಸ್ಟರ್ ಮೇಲೆ ಆರೋಪ ಮಾಡಿ ನಿಮ್ಮದೇ ಪಕ್ಷದ ಅಪ್ಪು ಪಟ್ಟಣ ಶೆಟ್ಟಿ ಅವರು ಪ್ರತಿಭಟನೆ ಮಾಡಿದ್ರು ಸರ್. ಈ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಬೇಕಾಗಿದೆ ಇರ್ತಕ್ಕಂಥ ಅಂತ ಅವರು.
ವರ್ಗಾವಣೆ ಯಾರು ಮಾಡ್ಬೇಕು? ಎಂ ಬಿ ಪಾಟೀಲ್ರು ಮಾಡ್ಬೇಕಿಲ್ರಿ, ಅವ್ರ ಕೈಗೆ ಐತಿ. ನಾವಿದ್ದಾಗ ಯಾಕೆ ಆಗಲಿಲ್ಲ ಅಂತ ಪ್ರಕರಣಗಳು? ನಾಂದ್ರೆ ಯಾವ ನಾವು ಅಂದ್ರೂ ನಮ್ಮ ಸರ್ಕಾರ ಇದ್ದಾಗ ಆಗಲಿಲ್ಲ, ಈಗ ಯಾಕೆ ನಡೆದವು? ಇದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರೇ ಅದನ್ನು ನೇರವಾಗಿ ತನಿಖೆ ಮಾಡಿಸ್ಬೇಕು. ಯಾರದೇ ಆಸ್ತಿ ಯಾರಿಗೆ ಆತಂದ್ರೆ ನಾಳೆ ಜನ ಹೆಂಗೆ ಬಿಜಾಪುರ್ನಾಗ ಈ ಇಲಾಖೆಗಳ ಮ್ಯಾಗ ವಿಶ್ವಾಸ ಇಡ್ಬೇಕು?
ಅವ್ರು ಯಾರ್ಯಾರು ಬರೇ ಒಬ್ಬ ಸಬ್ ರಿಜಿಸ್ಟರ್ ಮ್ಯಾನ್ ಇರೋದಿಲ್ಲ, ಅದೊಂದು ದೊಡ್ಡ ಗ್ಯಾಂಗ್ ಇರ್ತದೆ. ಅವ್ರಿಗೆ ಪೊಲಿಟಿಕಲಿ ಅವ್ರಿಗೆ ಸಪೋರ್ಟ್ ಇರ್ತದೆ, ಅಂದಾಗೆ ಮಾಡ್ತಾರೆ ಅದನ್ನು. ಅಲ್ಲಿ ಮಾಡಿದ್ರಲ್ಲ ವಾಲ್ಮೀಕಿ ನಿಗಮದಾಗ ಬಾರ್ಗಳಿಗೆ ಎಲ್ಲೆಲ್ಲಿ ವರ್ಗಾವಣೆ ಆಯ್ತು ರೊಕ್ಕ, ಮೊದಲು ಅದನ್ನು ಪ್ರ ಬಹಿರಂಗ ಮಾಡಿದವನೇ ನಾನೇ. ಅಂದ್ರೆ ಈ ರೀತಿ ಇನ್ನೊಬ್ಬ ಮಂತ್ರಿ ಇದು ಹೊಂಟೈತಿ, ಇನ್ನು ಕೆಲವು ದಿವ್ಸಕ್ಕೆ ಅದನ್ನು ಬಿಡುಗಡೆ ಮಾಡ್ತೀನಿ. ಭಾಳ ದೊಡ್ಡ ದೊಡ್ಡ ಭಾಷಣ ಮಾಡ್ತಿದ್ದ, ಅವಂದೇ ಹೊಂಟೈತಿ.
ಯಾವ ಮಂತ್ರಿ ಸರ್?
ಅವಂದು ಒಂದು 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 ಖಾತೆದ ರೊಕ್ಕ ತಂದು ಒಂದು ಬಿಜಾಪುರ್ನಾಗ ಇಟ್ಕೊಂಡು ನಾನು ಅವಂದು ಐತಿ.
ಸರ್, ಈಗ ಎನ್ಕ್ರೋಚ್ಮೆಂಟ್ ಆಗಿದೆ ಅಂತ ಹೇಳಿ ಇದು ಸರ್ಟಿಫಿಕೇಟ್ ಸ್ಕೂಲ್ ಅದನ್ನು ಸಹ ಇದು ಮಾಡಿದ್ರಲ್ಲ, ಅಲ್ಲಿಗೆ ಮುಗಿಸ್ಬಿಟ್ರು. ಇದೇ ರೀತಿ ಬೇರೆ ಬೇರೆ ಸ್ಕೂಲ್ ಆಗಿದೆ, ಅದು ಅಷ್ಟೇ ಎನ್ಕ್ರೋಚ್ಮೆಂಟ್ ಆಗಿದೆ.
ಯಾವ್ಯಾವ್ದಾಗ ಕೊಡ್ರಿ ಬೇರೆ ಬೇರೆ ಸ್ಕೂಲ್.
ಅಲ್ಲ, ಅದು ಕೂಡ ಅಲ್ಲಿಗೆ ನಿಂತ್ಬಿಟ್ರೆ ಅದನ್ನೇನು ಮೂವ್ ಮಾ ಇದು ಮಾಡಿ
ಕೋರ್ಟ್ನಿಂದ ಸ್ಟೇ ತಂದ ಮ್ಯಾಗ ಏನು ಮಾಡ್ಲಿಕ್ಕಾಗ್ತೈತೆ ರೀ? ತಡೆ ಆಜ್ಞೆ ಇದ್ದಾಗ ನಾವೇನು ಮಾಡ್ಲಿಕ್ಕಾಗ್ತದೆ? ಈಗ ಅಂಜುಮ್ ಒಂದು ಅಂಜು ಆಲೆಮಿನ್ ಆಲೆಮಿಂದು ರಸ್ತಾ ಮಾಡಿಸ್ಲಿಕ್ಕೆ ಕೊಡಲಾಗ್ಯಾರ, ಸ್ಟೇ ತಂದಾರ. ಇಲ್ಲಿ ನೀರಿನ ಟಾಕಿ ಎಸ್ ಪಿ ಆಫೀಸ್ ಮುಂದಿಂದ ಅದು ವಕಪ್ನಿಂದ ಇವತ್ತೇ ನೋಡ್ರಿ ದಲಿತರ ಇದನ್ನು ಹೋರಾಟ ಮುಗಿಸಿ ಬಂದೆ ನಾನು. ಅವರ ಇದನ್ನು ವಕಫದವರು ಅಷ್ಟೇ ತೊಗೊಂಡು ಬಂದಾರ. ಈಗ ನಾವು ಅದು ಹೈಕೋರ್ಟಿಗೆ ಹೋಗ್ತೀವಿ, ಸುಪ್ರೀಂ ಕೋರ್ಟಿಗೆ ಹೋಗ್ತೀವಿ. ನಾವು ದಲಿತರಿಗೆ ಏನು ಅನ್ಯಾಯ ಆಗೈತೆ ಅದನ್ನು ನಾವು ನಾ ಹೇಳ್ಬಿಟ್ಟೀನಿ, ನಮ್ಮ ಮೋದಿಯವ್ರಿಗೆ ಪ್ರ ಪತ್ರ ಬರಿತೀವಿ. ಹನ್ನೆರಡು ಲಕ್ಷ ಎಕರೆ ಏನು ವಕಫ್ ಆಸ್ತಿ ಐತಿ ದೇಶನಾಗ, ಅದನ್ನೆಲ್ಲ ಸರ್ಕಾರ ವಾಪಸ್ ತೊಗೋಬೇಕು. ಅಲ್ಲಿ ಎಲ್ಲ ದಲಿತರಿಗೆ ಹಿಂದುಳಿದವ್ರಿಗೆ ಒಳ್ಳೆ ಮನೆಗಳನ್ನ ಕಟ್ಟಿಕೊಡ್ರು. ಹೊಸ ಕಾನೂನನ್ನೇ ದೇಶನಾಗ ಜಾರಿ ಮಾಡಿರ್ತಾರೆ. ನಾನೇ ಯಾರು ಮನೆ ಇಲ್ಲಾರ್ದವ್ರ ಎಲ್ಲರಿಗೂ ಅಲ್ಲಿ ಹನ್ನೆರಡು ಲಕ್ಷ ಎಕರೆ ಅದಾರೆ, ಕೆಲವೊಂದೇ ಮಂದಿ ಅದರದ್ದು ಅನುಭವಿಸ್ಲಕತ್ತಾರ. ಅದಕ್ಕೊಬ್ಬ ಮುತುವಲ್ಲಿ ಎತ್ತಿರ್ತಾನ, ಕಾಂಪ್ಲೆಕ್ಸ್ ಮಾಡ್ಕೋತಾರೆ. ಇಲ್ಲೇ ಆಟೋ ಕಾಂಪ್ಲೆಕ್ಸ್ ನಾವೇ ಅಷ್ಟೇ ತಂದಾರ ನಮ್ಮವ್ರೆ ರಾಜು ಮಕ್ಕಿ ಮಠ ಗುಳಪ್ಪನವ್ರು ಇಲ್ಲಿ ಯಾವ್ದದು ನಮ್ಮ ಸರಾಪ್ ಲೈನ್ ಅಂದು ಭಾರತ ಅಂಗಡಿ ಮಸೀದಿ ಭಾಳ ಅದಾವ ಬಿಜಾಪುರ್ನಾಗೆ.
ಬಾರ ಹನ್ನೆರಡು ಕಾಲ ಮಸೀದಿ ಇದು.
ಸರ್, ಮಂತ್ರಿ ಭ್ರಷ್ಟಾಚಾರ ಯಾವಾಗ ಇದಾಗ ಮಂತ್ರಿ ಭ್ರಷ್ಟಾಚಾರ ಇನ್ನೊಬ್ಬ ಮಂತ್ರಿ.
ಬರ್ತೈತೆ ರೀ, ಸ್ವಲ್ಪ ದಿವ್ಸನಾಗೆ ಬಿಡುಗಡೆಗೊಳಿಸಲಾಗೋದು. ಗುರ್ತಾಗ್ತೈತಲ್ಲ ನಿಮ್ಗೆ. ಭಾಳ ದೊಡ್ಡ ದೊಡ್ಡ ಭಾಷಣ ವಿಧಾನಸಭಾದಾಗ ಜಿಗದ್ ಜಿಗದ್ ಮಾತಾಡ್ತಿದ್ದಿಲ್ಲ ರೀ ನನಗೆ. ಹ್ಞೂ ಹೇಳಿನ ಅವನಿಗೆ, ನಿನ್ನ ಮನೆಗೆ ಬಂದಿಲ್ಲ ನಾ ಸದಾ ಸಭಾಧ್ಯಕ್ಷನ ಪರ್ಮಿಷನ್ ತೊಗೊಂಡು ಮಾತಾಡ್ಲಕತ್ತಿದ್ದು ಹೇಳಿನಿಲ್ಲ. ಅದನ್ನ ಯಾವ ನೋಡೋದಿಲ್ಲ ನೀವು. ನೀವು ಬರೀ ಎಂ ಬಿ ಪಾಟೀಲ್ ಅಟ್ಟೆ ನೋಡ್ತೀರಿ.
ಅವ್ರು ನಿಮ್ ನೋಡ್ತೀವಂತ ಅವ್ರು ಅಂತಾರೆ, ನೀವು ನೋಡಿದ್ರೆ ಅವ್ರು ನೋಡ್ತೀವಿ.
ಸರ್, ಎಷ್ಟು ಕೋಟಿ?